ಶಾಸಕರಾಗಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್.
ಏನು ಮಾತಾಡ್ಲಿಕ್ಕೆ ಬಿಡಿ, ನೀವೇ ಮಾತಾಡ್ತಿದ್ದೀರ ಒಂದು ಗಂಟೆಯಿಂದ.
ಆಯ್ತಾಯ್ತು, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ.
ನೋಡಿ, ನೀವು ಎಷ್ಟೆಲ್ಲ ಮಾತಾಡ್ತೀರಿ. ಇವತ್ತಿನ ಅಲ್ಲ, ಇವತ್ತಿನ ಮೀಟಿಂಗಿನ ಪ್ರೋಟೋಕಾಲ್ ಪ್ರೋಟೋಕಾಲ್ ಬಗ್ಗೆ ಮಾತಾಡಿದ್ರೆ, ಇವತ್ತಿನ ಮೀಟಿಂಗಿನ ಪ್ರೋಟೋಕಾಲ್ ಬಗ್ಗೆ ಯಾರಾದ್ರೂ ಮಾತಾಡಿ ಅಲ್ಲ, ಹಾಗೆಲ್ಲ ಹಾಗೆಲ್ಲ ಕೂತ್ಕೊಳ್ಳಿ.
ಅಲ್ಲ, ನೀವೇ ಮಾತಾಡಬೇಡಿ ಡಿ ಸಾಹೇಬ್ರೆ, ಒಂದು ನಿಮಿಷ ಸರ್.
ನೋಡಿ, ನೀವು ಎಷ್ಟು ಮಾತಾಡ
ಅಲ್ಲ, ನೀವು ನಿಯಂತ್ರಣ ಮಾಡಿ.
ನಾವು ಇಲ್ಲಿ ಯಾರು ಸ್ವಂತಕ್ಕೆ ಬಂದಿಲ್ಲ, ನಮ್ದು ದೇವಸ್ಥಾನ ಏನ್ ನಮ್ದು ಸ್ವಂತ ಅಲ್ಲ. ಅಲ್ಲಿಂದ ಇಲ್ಲಿಗೆ ಎಸ್ ಪಿ ಅವ್ರು ಬಂದಿದ್ದಾರೆ, ಎಲ್ಲ ಇದನ್ನ ಬಿಟ್ಟು ಬಂದಿದೀವಿ, ನಮ್ದು ಯಾರು ಸ್ವಂತಕ್ಕೆ ಬಂದಿಲ್ಲ. ಮುಗಿಸಿದ್ಮೇಲೆ ನೀವು ಮಾತಾಡಿ. ಅಷ್ಟರಲ್ಲಿ ನೀವು ಮೈಕ್ ಇದ್ ಮಾಡ್ಕೊಳ್ಳಿ, ಆಚೆ ಹೋಗ್ತೀವಿ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು, ಇಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು.
ಆಯ್ತು ಸರ್, ಮಾತಾಡಿ ಮಾತಾಡಿ. ನೀವು ಮಾತಾಡಿದ ಮೇಲೆ ನಾನು ಮಾತಾಡ್ತೀನಿ.
ಮಾತಾಡಬೇಡಿ, ಒಂದ್ ಐದು ನಿಮಿಷ ಕೂತ್ಕೊಳ್ಳಿ ಸ್ವಾಮಿ, ಅದನ್ನೇ ಹೇಳ್ತಾ ಇರೋದು ನಾನು ಅವಾಗ್ಲಿಂದ.
ಕೊಟ್ಟಿಲ್ಲ, ನಮ್ಮನ್ನು ಕರೀಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ವಿಚಾರಗಳ ನ್ಯೂನತೆಗಳ ಬಗ್ಗೆ ಹಾಗೇನಾದ್ರೂ ಆಗಿದ್ರೆ ಮುಂದಿನ ದಿನಗಳಲ್ಲಿ ಸರಿ ಮಾಡಿಕೊಂಡು ಅದಕ್ಕೆ ಕ್ಷಮೆ ಕೂಡ ಕೇಳ್ತೇವೆ ನಾವು.
ಹಾಕಿದ್ದಾರೆ. ಆದ್ರೆ ಆದಿತ್ಯವಾರ ನಮಗೆ ಇಲ್ಲಿ ನೋಡಿ, ಪ್ರೈವೇಟ್ ಅಲ್ಲಿ ಯಾರೂ ಡಾಕ್ಟರ್ ಇಲ್ಲ, ಗವರ್ಮೆಂಟ್ ಡಾಕ್ಟರ್ ಇಲ್ಲ. ಅಲ್ಲಿ ಕೂಡ ಅಲ್ಲಿ ಒಂದು ಕ್ವಾರ್ಟರ್ಸ್ ನಲ್ಲಿ ಒಬ್ರು ನರ್ಸ್ ಇರ್ಬೇಕು ಅಂತ ಇರ್ತಾರೆ, ಅವರು ಕೂಡ ಇಲ್ಲ. ಈಗ ಈಗ ನಮಗೆ ದೊಡ್ಡ ಸಮಸ್ಯೆ ಆಗಿದೆ, ಕಡಬಕ್ಕೆ ಹೋಗ್ಬೇಕಾಗ್ತದೆ ಸರ್. ಈಗ ಜಾತ್ರೆ ಟೈಮಲ್ಲಿ ಆದ್ರೆ ಇರ್ತಾರೆ, ಬಾಕಿ ಜಾತ್ರೆ ಎರಡು ದಿವಸ ಮಾತ್ರ ಅಲ್ಲ, ಒಂದು ತಿಂಗಳು ಇರ್ತದೆ. ಈಗ ಅಂತೂ ಸೋಮವಾರ ಮತ್ತು ಶನಿವಾರ ಆದಿತ್ಯವಾರ ದಿನ ಜಾತ್ರೆ, ಅಷ್ಟು ಜನ ಬರ್ತಾರೆ. ಆದ್ರೆ ಮೇಡಮ್,
ನಮ್ಮ ಉಸ್ತುವಾರಿ ಶಿಕ್ಷಣ ಸಚಿವ, ಆರೋಗ್ಯ ಸಚಿವರಾಗಿರುವಾಗ ಅವರಿಗೆ ಮನವಿ ಮಾಡುವೆ. ನಾವು ತುಂಬಾ ಸಲ ಮನವಿ ಮಾಡಿದ್ದೇನೆ.
ಅಲ್ಲ ಮೇಡಮ್, ನೀವು ಶಾಸಕರಾಗಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್.
ಅಲ್ಲ, ಈಗ ಏನು ಮಾತಾಡ್ಲಿಕ್ಕೆ ಬಿಡಿ, ನೀವೇ ಮಾತಾಡ್ತಿದ್ದೀರ ಒಂದು ಗಂಟೆಯಿಂದ.
ಆಯ್ತಾಯ್ತು, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ.
ನೋಡಿ, ನೀವು ಎಷ್ಟೆಲ್ಲ ಮಾತಾಡ್ತೀರಿ. ಇವತ್ತಿನ ಅಲ್ಲ, ಇವತ್ತಿನ ಮೀಟಿಂಗಿನ ಪ್ರೋಟೋಕಾಲ್ ಪ್ರೋಟೋಕಾಲ್ ಬಗ್ಗೆ ಮಾತಾಡಿದ್ರೆ, ಇವತ್ತಿನ ಮೀಟಿಂಗಿನ ಪ್ರೋಟೋಕಾಲ್ ಬಗ್ಗೆ ಯಾರಾದ್ರೂ ಮಾತಾಡಿದಿರಾ? ಇವತ್ತು ಡಿ ಸಿ ಅಧ್ಯಕ್ಷರಾಗ್ಲಿಕ್ಕೆ ಉಂಟಾ? ಇಷ್ಟು ವರ್ಷದಿಂದ ಮೀಟಿಂಗ್ ಆಗ್ತಿದ್ದದ್ದು ಶಾಸಕರ ಅಧ್ಯಕ್ಷತೆ. ಇವತ್ತು ಯಾಕೆ ಶಾಸಕರ ಅಧ್ಯಕ್ಷತೆ ಆಗ್ಲಿಲ್ಲ? ಅದನ್ನ ಯಾರಾದ್ರೂ ನೀವು ಪ್ರಶ್ನೆ ಮಾಡಿದ್ರೆ ಇಷ್ಟು ಜನ ಸುಮ್ಮನೆ ನಿಮ್ಮ ನಿಮ್ಮ ಬಗ್ಗೆ ಮಾತಾಡ ಅಲ್ಲ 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 ನಾನು ಹೇಳಿದ್ದು ಯಾವತ್ತು ನಾವು ನಾನು ಯಾಕೆ ಇದನ್ನು ಆಕ ಮಾತಾ ಯಾವ
ಅಲ್ಲ, ಇದನ್ನು ಮಾತಾಡಿ, ಆಮೇಲೆ ಮಾತಾಡುವ. ನಾವು ಡಾಕ್ಟರ್ ವಿಷಯ ಮಾತಾಡುವ, ಆಮೇಲೆ ಅದನ್ನು ನಾವು ಕೊಡ್ತೇವೆ.
ಮೇಡಮ್ ಒಂದು ನಿಮಿಷ, ಮೇಡಮ್ ಒಂದು ನಿಮಿಷ,
ನಾನು ಯಾಕೆ ಮಾತಾಡಿಲ್ಲ? ದೇವಾಲಯದಲ್ಲಿ ನಾವು ಯಾವುದು ರಾಜಕೀಯ ಬೇಡ.
ಮೇಡಮ್ ಒಂದು ನಿಮಿಷ, ಅದೇ ನನ್ನ ಉದ್ದೇಶ ಕೂಡ.
ನಮಗೆ ದೇವರ ಜಾತ್ರೆ ಚೆನ್ನಾಗಿ ನಡಿಬೇಕು. ಯಾರು ಅಧ್ಯಕ್ಷ ಆಗ್ಲಿ, ಯಾರೇ ಎಂ ಪಿ ಎಂ ಎಲ್ ಆಗ್ಲಿ, ನಮಗೆ ತೊಂದ್ರೆ ಇಲ್ಲ ಅವರ.
ಈಗ ನಮಗೆ
ಆದ್ರೆ ಆ ಪ್ರೊಸೀಜರ್ ಪ್ರಕಾರ ಕೊಡುವಂತ ಗೌರವವನ್ನು ಅವ್ರಿಗೆ ಕೊಡ್ಬೇಕು ಅಂತ ನಾನು ಹೇಳುದು.
ಅಲ್ಲ ಮೇಡಮ್ ಒಂದೇ ನಿಮಿಷ, ಒಂದು ನಾನು ಮಾತಾಡ್ಬೋದಾ ಮೇಡಮ್?
ಆ ನಿಟ್ಟಿನಲ್ಲಿ ಇವತ್ತು ಮುಗೀತಾ ಬಂತು ಸಭೆ, ಇನ್ನು ಬೇಡ, ಅದರ ಬಗ್ಗೆ ಚರ್ಚೆ ಬೇಡ.
ಒಂದು ನಿಮಿಷ. ಈಗ ಯಾರು ಅಧ್ಯಕ್ಷರಾಗಬೇಕು ಅಂತ ಹೇಳುವಂಥದ್ದು ಅದು ಇಷ್ಟು ವರ್ಷ ನಡೆದ ವಿಚಾರ ಬೇಡ ಸರ್. ಹೇಗೆ ಅಧಿಕಾರಿಗಳೆಲ್ಲ ಇದ್ದೀರಿ, ಹೇಗೆ ನಿಯಮ ಇದೆ, ಹೇಗೆ
ಆಕ್ಟ್ ಬುಕ್ ನೋಡಿದ್ರೆ ಗೊತ್ತಾಗ್ತದೆ ಯಾರು ಅಧ್ಯಕ್ಷರು.
ಹಾಗಾದ್ರೆ ನೋಡಿ ನೀವು ಹಾಗಾದ್ರೆ ಈ ಸಲ ಬೇಡ ಅಂತ ಹೇಳ್ಬಾರ್ದು.
ಕಾಯ್ದೆಯಲ್ಲಿದೆ ಆ ರೀತಿ ಆದ್ರೆ ಆಯ್ತಷ್ಟೇ. ಹೇಗೆ ಕಾಯ್ದೆಯಲ್ಲಿದೆ ಆ ರೀತಿ ಆದ್ರೆ ಆಯ್ತಷ್ಟೇ.
ದೇವಸ್ಥಾನದ ಆಚಾರ ವಿಚಾರದಲ್ಲಿ ಇಂಥ ಬದಲಾವಣೆ ಆದ್ರೆ ನಾವೇನು
ಈಗ ಹಿಂದಿ- ಹಿಂದಿನ ವರ್ಷ ತಪ್ಪು ಮಾಡಿದ್ರೆ ಈ ವರ್ಷ ಕೂಡ ತಪ್ಪು ಮಾಡ್ಬೇಕು ಅಂತ ಏನಿಲ್ಲಲ್ವಾ?
ಅಲ್ಲ, ನೀವೇ ಮಾತಾಡಬೇಡಿ ಡಿ ಸಾಹೇಬ್ರೆ, ಒಂದು ನಿಮಿಷ ಸರ್.
ಅಲ್ಲ, ಹಾಗೆಲ್ಲ ಹಾಗೆಲ್ಲ ಕೂತ್ಕೊಳ್ಳಿ. ನೋಡಿ, ನೀವು ಎಷ್ಟು ಮಾತಾಡ
ಅಲ್ಲ, ನೀವು ನಿಯಂತ್ರಣ ಮಾಡಿ.
ಒಂದ್ ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ, ಒಂದ್ ನಿಮಿಷ ಇರಿ, ಮಾತಾಡ್ತಾ ಇದ್ದಾರೆ ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
ಮೈಕೆ ಕಿತ್ತೊಳ್ಳಿಗೆ ನಾವು ಧರ್ಮಕ್ಕೆ ಬಂದದಲ್ಲ, ನೀವು ಅವರ ನೀವು ಮಾಡಿ ಅಂತ ಹೇಳಿ ಅಷ್ಟೇ. ನಾವು ಮಾತಾಡೋದಿದ್ರೆ ಹೋಗ್ತೇವೆ, ನಮ್ಗೆ ನಾವು ಹೋಗ್ತೇವೆ ಆಯ್ತು, ನಾನು ಕೂಡ ಕೆ ಡಿ ಬಿ ಮೆಂಬರ್, ಕರ್ದಕ್ಕೆ ಬಂದಿದ್ದೇನೆ.
ನಿಮಗೆ ಪವರ್ ಇದೆ, ಮಾತಾಡ್ಬೇಕಾದ್ರೆ ಸುಮ್ಮನಿರ್ಬೇಕು, ಬೇರೆಯವ್ರು ಮಾತಾಡ್ಬೇಕು. ಕೂತ್ಕೊಳ್ಳಿ. ಆಯ್ತು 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 ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೀವು ಹೋಗಿ ಮೈಕಲ್ಲಿ ನಾನು ಹೋಗ್ತೇನೆ. ನಮಗೆ ಗಲಾಟೆ ಬೇಡ, ನಾನು ಹೋಗ್ತೇನೆ.
ಅದು ನಿಮ್ ಇಷ್ಟ, ನೀವು ಹೋಗೋದು ಬಿಡೋದು.
ಹಾ,
ಅವಾಗಿಂದ ಹೇಳ್ತಾ ಇದ್ದೀನಿ, ಬೇರೆಯವ್ರು ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡ್ಬೇಡಿ ಅಂತ. ಅವ್ರು ಮಾತಾಡ್ತಿರ್ಬೇಕಾದ್ರೆ ಯಾಕೆ ಮಾತಾಡ್ತಿದ್ದೀರಿ?
ಮತ್ತೆ ಅವರಿಗೆ ಮಾತಾಡುವಾಗ ನಾವೇ
ನಾನು ಒಂದ್ ನಿಮಿಷ, ಅವ್ರು ಮಾತಾಡ್ಲಿ, ಆಮೇಲೆ ನೀವು ಮಾತಾಡಿ. ಫಸ್ಟ್ ಅವ್ರು ಮಾತಾಡಿ.
ಏನ್ ಗೊತ್ತಾ, ಪ್ರೋಟೋಕಾಲ್ ಬಗ್ಗೆ ಒಂದಷ್ಟು ಗೊಂದಲಗಳಿರುವುದು ಸರಿ. ಹಾಗೆ
ಮಾತಾಡಬೇಡಿ ಅಂತ ಯಾರು ಹೇಳ್ತಿಲ್ಲ. ಒಬ್ರು ಅವರು ಕೂಡ ಹೇಳಿದ್ದು, ಒಬ್ರು ಮಾತಾಡುವಾಗ ಮಾತಾಡಬೇಡಿ ಅಂತ.
ನಿಮ್ಮ ಕಚೇರಿಯಲ್ಲಿ ನಮ್ಮನ್ನ ಯಾಕೆ ಹೇಳಿ?
ನೋಡಿ, ಒಂದ್ ನಿಮಿಷ. ಬಂದಾಗ್ಲಿಂದ ಬಹಳಷ್ಟು ಮಾತಾಡಿರೋದು ನನಗಿಂತ ಇದು ನೀವೇ. ನಿಮಗೆ ಅವಕಾಶ ಕೊಟ್ಟಿದ್ದೀವಿ, ಅವಕಾಶ ಬಳಸ್ಕೊಂಡಿದ್ದೀವಿ.
ನಾನು ನನ್ನ ಸ್ವಂತ
ಒಂದ್ ನಿಮಿಷ, ನಾನ್ ಮಾತಾಡ್ಬೇಕಾದ್ರೆ ನಾವು ಇಲ್ಲಿ ಯಾರು ಸ್ವಂತಕ್ಕೆ ಬಂದಿಲ್ಲ. ನಂದು ದೇವಸ್ಥಾನ ಏನ್ ನಂದು ಸ್ವಂತ ಅಲ್ಲ. ಅಲ್ಲಿಂದ ಇಲ್ಲಿ ಎಸ್ ಪಿ ಅವ್ರು ಬಂದಿದ್ದಾರೆ, ಎಲ್ಲ ಇದನ್ನ ಬಿಟ್ಟು ಬಂದಿದೀವಿ. ನಮ್ದು ಯಾರು ಸ್ವಂತಕ್ಕೆ ಬಂದಿಲ್ಲ. ನಿಮ್ದು ದೇವಸ್ಥಾನದಲ್ಲಿ ಎಲ್ಲ ನೀವು ಮೆಂಬರ್ ಇದ್ದೀರಿ, ಮಾಡಿದಿರಿ, ಅದು ನಿಮ್ಮ ಇದಕ್ಕೆ ಮಾಡಿದೀವಿ. ನಾವು ಇಲ್ಲಿ ಯಾರು ಸ್ವಂತಕ್ಕೆ ಬಂದಿಲ್ಲ ಅಲ್ಲ, ಎಲ್ಲ ನಿಮ್ ಜನರಿಗೆ ಒಳ್ಳೇದಾಗ್ಲಿ ಅಂತ ಬಂದಿದೀವಿ. ನಾನ್ ಹೇಳ್ತಿರೋದು ಇಷ್ಟೇನೆ, ಅವಾಗ್ಲಿಂದ ಮೊದಲನೇ ಸರಿ ಮಾಡಿದಾಗಿಂದ ಶಾಸಕರು ಮಾತಾಡಿಲ್ಲ. ಮಾತಾಡ್ಬೇಕಾದ್ರೆ ಮಧ್ಯೆ ಮಾತಾಡ್ಬೇಡಿ. ನಾವೆಲ್ಲ ಇವಾಗ ಏನ್ ಮಾಡ್ಬೇಕಾದ್ರೆ ಡಿಸ್ಕಷನ್ ಮಾಡ್ತೀವಿ. ಅವ್ರು ಮಾತಾಡಿ ಮುಗಿಸಿದ್ಮೇಲೆ ನೀವು ಮಾತಾಡಿ. ಅಷ್ಟ್ರಲ್ಲಿ ನೀವು ಮೈಕ್ ಇದ್ ಮಾಡ್ಕೊಳ್ಳಿ, ಆಚೆ ಹೋಗ್ತೀವಿ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು, ಇಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು.
ಆಯ್ತು ಸರ್, ಮಾತಾಡಿ ಮಾತಾಡಿ.
ಮಧ್ಯದಲ್ಲಿ ಮಾತಾಡ್ಬೇಡಿ,
ನೀವು ಮಾತಾಡಿದ ಮೇಲೆ ನಾನು ಮಾತಾಡ್ತೇನೆ.
ಮಾತಾಡಬೇಡಿ. ಒಂದ್ ಐದು ನಿಮಿಷ ಕೂತ್ಕೊಳ್ಳಿ ಸ್ವಾಮಿ, ಅದನ್ನೇ ಹೇಳ್ತಾ ಇರೋದು ನಾನು ಅವಾಗ್ಲಿಂದ.
ಅಂತ ಹೇಳುವಂಥದ್ದು ಇಡೀ ಸಮಸ್ತ ಹಿಂದೂಗಳಿಗೆ, ಸಮಸ್ತ ನಾಡಿನ ಜನತೆಗೆ ಸಂಬಂಧಪಟ್ಟಂಥದ್ದು. ಅದಕ್ಕೆ ನನಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇವೆ ಮಾಡಲಿಕ್ಕೆ ಬಂದವರು. ಈಗ ಡಿ ಸಿ ಅವರು ಹೇಳಿದಾಗೆ ಅಥವಾ ಶಿವರಾಮರ ಹೇಳಿದಾಗೆ ಅವರೆಲ್ಲ ಅವರ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಕೂತಿದ್ದಾರೆ. ಡಿ ಸಿ ಅವರು ಕೂಡ ಅವರ ಕರ್ತವ್ಯ ನಿಮಿತ್ತ ಇಲ್ಲಿ ಬಂದಿದ್ದಾರೆ. ನಾವು ಸ್ಥಳೀಯರಾಗಿದ್ದುಕೊಂಡು, ಗ್ರಾಮ ಪಂಚಾಯತ್ನ ಓರ್ವ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿದ್ದುಕೊಂಡು ತಾವು ಸ್ವಯಂ ಪ್ರೇರಿತರಾಗಿ ಬಂದ್ರೆ ಬಹಳಷ್ಟು ಸಂತೋಷ. ನನಗೆ ಆಹ್ವಾನ ಕೊಟ್ಟಿಲ್ಲ, ನನ್ನ ಕರೀಲ್ಲ ಅಂತ ಸಣ್ಣ ಪುಟ್ಟ ವಿಚಾರಗಳ ನ್ಯೂನತೆಗಳ ಬಗ್ಗೆ ಹಾಗೇನಾದ್ರೂ ಆಗಿದ್ರೆ ಮುಂದಿನ ದಿನಗಳಲ್ಲಿ ಸರಿ ಮಾಡಿಕೊಂಡ್ರೆ ಅದಕ್ಕೆ ಕ್ಷಮೆ ಕೂಡ ಕೇಳ್ತೇವೆ ನಾವು. ಆದ್ರೆ ಸ್ಥಳೀಯರಾಗಿದ್ದುಕೊಂಡು, ಕ್ಷೇತ್ರದ ಭಕ್ತರಾಗಿದ್ದುಕೊಂಡು ನಾವೆಲ್ಲ ಸ್ವಯಂ ಪ್ರೇರಿತರಾಗಿ ಬಂದು ಇಲ್ಲಿ ಸೇವೆ ಮಾಡುವಂಥದ್ದು. ಈಗ ನಾವು ಜಾತ್ರೆಗೆ ನೋಡಿ, ನಾಡ್ದು ಹಲವಾರು ಊರುಗಳಿಂದ, ಸಂಘ ಸಂಸ್ಥೆಗಳಿಂದ ಸ್ವಯಂ ಸೇವಕರು ಬಂದು ಇಲ್ಲಿ ಸೇವೆಗಳನ್ನು ಮಾಡ್ತಾರೆ. ಅವರನ್ನು ನಾವು ಕರೆದು ಬರೋದಲ್ಲ, ಅದು ದೇವರ ಸೇವೆ ಅಂತ ಹೇಳಿ ಬರುವಂಥದ್ದು. ಈ ಸಭೆಯನ್ನು ಕೂಡ ದಯವಿಟ್ಟು ಹಾಗೆ ಯೋಚನೆ ಮಾಡಿ. ಮತ್ತೆ ಪ್ರೋಟೋಕಾಲ್ ಬಗ್ಗೆ ಹೇಳ್ತಾರೆ ಅಧ್ಯಕ್ಷರೇ, ಈ ಜಾತ್ರೆಯ ಸಲುವಾದಂತಹ ಆ ಪೂರ್ವ ಸಿದ್ಧತೆಯ ಸಭೆಗಳನ್ನು ಮಾಡುವ ಪ್ರೋಟೋಕಾಲ್ ಬಗ್ಗೆ ಹಲವಾರು ವರ್ಷಗಳಿಂದ ಬೇರೆ ಬೇರೆ ರೀತಿಯ ಗೊಂದಲಗಳು ಬಂತು. ಒಂದು ಮೂರು ವರ್ಷಗಳ ಹಿಂದೆ ಇದ್ದಂತಹ ಸಮಿತಿ ಇರುವಾಗ, ಐದು ವರ್ಷಗಳ ಹಿಂದೆ ಇದ್ದಂತಹ ಸಮಿತಿ ಇರುವಾಗ ಸಮಿತಿ ಅಧ್ಯಕ್ಷರೇ ಅದಕ್ಕೆ ಅಧ್ಯಕ್ಷರಾಗಿ ಸಭೆಗಳನ್ನು ಮಾಡ್ತಾ ಇದ್ರು. ಜಿಲ್ಲಾಧಿಕಾರಿಯವರು ಅವರಿಗೆ ಆಹ್ವಾನ ಆಗ್ತಿತ್ತು, ಬಟ್ ಅವ್ರು ಬರ್ತಿರ್ಲಿಲ್ಲ. ಅವರ ಅವರ ಪ್ರತಿನಿಧಿಯಾಗಿ ಎ ಸಿ ಅವರನ್ನು ಅಥವಾ ತಹಶೀಲ್ದಾರ್ ಅವರನ್ನು ಕಳಿಸ್ತಾ ಇದ್ರು. ಆಮೇಲೆ ನಂತರ ಬಂದ ಕಮಿ ಸಮಿತಿಯವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವರ ಅಧಿಕಾರವನ್ನು ಮಾನ್ಯ ಶಾಸಕರಿಗೆ ಬಿಟ್ಟುಕೊಟ್ಟು ಶಾಸಕರ ಅಧ್ಯಕ್ಷ ಮಾಡ್ತಿದ್ರು. ಇನ್ನು ಆ ಆನಂತರ ಒಂದು ವರ್ಷ ಸಮಿತಿ ಇರಲಿಲ್ಲ. ಆ ಆಡಳಿತಾಧಿಕಾರಿ ಅಂದ್ರೆ ಜಿಲ್ಲಾ ಪುತ್ತೂರು ಉಪವಿಭಾಗಾಧಿಕಾರಿ ಎ ಸಿ ಅವರು ಅಡ್ಮಿನಿಸ್ಟ್ರೇಟರ್ ಆಗಿದ್ರು. ಅವರು ಕೂಡ ಅದೇ ರೀತಿ ಶಾಸಕರನ್ನು ಆಹ್ವಾನ ಮಾಡಿ ಶಾಸಕರನ್ನು ಅಧ್ಯಕ್ಷ ಮಾಡಿದ್ರು ಹೌದು. ಆದ್ರೆ ನಮಗೆ ಅದ್ಯಾವುದು ಬೇಡ. ಅದು ಆ ವರ್ಷ ಹಾಗೆ ಮಾಡ್ತಾರೆ, ಹಿಂದೆ ಮಾಡಿದ ತಪ್ಪನ್ನು ನಾವು ಮರುಕಳಿಸುವುದು ಬೇಡ. ಏನು ನಿಯಮಗಳಿದೆ ಸರ್, ಕಾಯ್ದೆಯಲ್ಲಿ ಏನಿದೆ, ಈ ಸಂಬಂಧಪಟ್ಟಾಗಿ ಯಾರು ಅಧ್ಯಕ್ಷರಾಗಬೇಕು, ಅದಕ್ಕೆ ಯಾರು ನಿರ್ವಹಣೆ ಮಾಡಬೇಕು ಅಂತ ಹೇಳುವ ಒಂದು ವಿಚಾರ ಸ್ಪಷ್ಟತೆ ಇದ್ರೆ ಎಲ್ಲವೂ ಸರಿಯಾಗ್ತದೆ.
ಈಗ ಸ್ಪಷ್ಟತೆ ನಾನೇ ಕೊಡ್ತೀನಿ.
ಈ ಕಾರ್ಯಕ್ರಮದ ಅಧ್ಯಕ್ಷರೇ ನನ್ ಮಾಡಿದ್ದಾರೆ ಅಂತ ನನಗೆ ಇವಾಗ ಬಂದಾಗಲೇ ಗೊತ್ತಾಗಿತ್ತು. ಸೊ ನನಗೆ ಗೊತ್ತಿಲ್ಲ ಅದು. ಯಾವುದೇ ಒಂದು ರೀತಿ ಇದರಲ್ಲಿ ಒಂದು ಶಾಸಕರು ಯಾರ್ಯಾರಕ್ಕೆ ಅಧ್ಯಕ್ಷರು ಇರ್ಬೇಕು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರು ಇರ್ಬೇಕು, ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಯಾವ್ದಕ್ಕೆ ಇರ್ಬೇಕು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಯಾರು, ಅರ್ಬನ್ ಲೋಕಲ್ ಬಾಡಿಗಳ ಅಧ್ಯಕ್ಷರು ಯಾರು, ಡಿ ಸಿ ಯಾವ್ದಕ್ಕೆ ಇರ್ಬೇಕು, ಎಸ್ ಪಿ ಅವ್ರು ಯಾವ್ದಕ್ಕೆ ಇರ್ಬೇಕು ಅಂತೆಲ್ಲ ನಮ್ಮ ಡಿ ಪಿ ಆರ್ ಅಲ್ಲಿ ಒಂದು ಕಡೆ ಕೊಟ್ಟಿದೆ. ಇಂಥ ಪೂರ್ವಭಾವಿ ಸಭೆಗೆ ಯಾರು ಅಧ್ಯಕ್ಷರಿರ್ಬೇಕು ಅಂತ ಎಲ್ಲೂ ನಮ್ಮ ಕಾನೂನಿನಲ್ಲಿ ಅಥವಾ ಇದರಲ್ಲಿ ಇಲ್ಲ ಅಂತ ಒಂದು. ಎರಡನೇದು, ಹಿಂದಿಂದ ಯಾರು ಇದು ಮಾಡ್ಬೇಕು? ನಾರ್ಮಲಿ ಶಾಸಕರನ್ನ ಇದರಲ್ಲಿ ಮಾಡ್ತಾರೆ, ಅಥವಾ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಇದ್ರಲ್ಲಿ ಮಾಡ್ತಾರೆ, ಅಥವಾ ಡಿ ಸಿ ಬಂದ್ರೆ ಡಿ ಸಿ ಇದು ಮಾಡಿರುವಂತದ್ದು ಇದೆ. ನೆಕ್ಸ್ಟ್ ಇಂದ ಯಾರು ಮಾಡ್ಬೇಕು ಅಂತ ಬೇಕಾದ್ರೆ ನೀವು ನಿರ್ಧಾರ ಮಾಡ್ಬಿಟ್ಟು ಕರೀರಿ. ನಮಗೆ ನಮ್ಮ ಅಧ್ಯಕ್ಷ ಇದ್ ಮಾಡ್ಬೇಕು ಅಂತ ಇದಿಲ್ಲ. ಮಾನ್ಯ ಶಾಸಕರನ್ನು ಅಧ್ಯಕ್ಷ ಮಾಡ್ಬೇಕು ಅಂತ ಅವರು ಕೂಡ ಕೇಳೋದಿಲ್ಲ, ನಿಮ್ಮನ್ನೇ ಮಾಡ್ಬೇಕು ಅಂತ ಇರೋದಿಲ್ಲ. ಈಗೆಲ್ಲ ಇಲ್ಲ ಅಂದ್ರೆ ಅಧ್ಯಕ್ಷ ಯಾರನ್ನು ಮಾಡ್ಲೇಬೇಕು. ಎಲ್ಲರೂ ಸೇರಿ ಹೇಗೂ ಎಲ್ಲರೂ ಬರ್ತೀವಿ, ಎಲ್ಲರೂ ಜೊತೆಗೆ ಮೇಲೆ ಕೂತಿರ್ತೀವಿ, ಅಧ್ಯಕ್ಷ ಅಂತ ಯಾರು ಇದಿಲ್ಲ. ನಾವ್ ಹೇಗ್ ಕೂತಿರ್ಬೋದು, ಇಲ್ಲ ಅಲ್ಲಿ ಕೂತಿರ್ಬೋದು, ಅಷ್ಟೇ ಇದಾಗ್ತದೆ. ಸೊ ಪ್ರೋಟೋಕಾಲ್ ಪ್ರಕಾರ ಇಂಥ ಪೂರ್ವಭಾವಿ ಸಭೆಗೆ ಯಾರು ನಾರ್ಮಲಿ ಯಾರು ಹಿರಿಯರು ಅಥವಾ ಯಾರು ಅದರಲ್ಲಿ ಇರ್ತಾರೆ ಅವ್ರನ್ನ ಮಾಡ್ತಾರೆ. ಈಗ ಡಿ ಸಿನೇ ಮಾಡ್ಬೇಕು ಅಥವಾ ಎಂ ಎಲ್ ಎನೇ ಮಾಡ್ಬೇಕು ಅಂತ ನೀವೇನ್ ನಿರ್ಧಾರ ಮಾಡ್ಕೊಂತೀರ ಅದು ಇರುತ್ತೆ.
ನಾವು ಆಡಳಿತ ಸಭೆಯಲ್ಲಿ
ನಾನ್ ಅಧ್ಯಕ್ಷ ಆಗಿದ್ರು ಒಂದೇನೆ, ಅಧ್ಯಕ್ಷ ಆಗಿಲ್ಲ ಅಂತಂದ್ರೂ ಒಂದೇ. ಒಟ್ಟಲ್ಲಿ ನಮ್ಗೆ ನೀವೇನ್ ಇಲ್ಲಿ ಇದು ಮಾಡ್ತೀರಿ ಅದನ್ನ ಬೆಂಬಲ ಕೊಟ್ಟು ಸಹಕಾರ ಮಾಡೋದಷ್ಟೇ ನಮ್ ಕೆಲಸ.
ಅದು ನಮ್ಮ ನನ್ನ ಅಭಿಪ್ರಾಯ ಏನಂದ್ರೆ ಸರ್, ಇದು ನಮ್ಮ ಈ ಸಂಬಂಧಪಟ್ಟ ಸಂಸ್ಥೆಯ ಪ್ರಮುಖರೇ ಅದರ ಅಧ್ಯಕ್ಷರಾಗಿರ್ಬೇಕು ಅಂತ ಒಂದು
ಒಂದೇ ನಿಮಿಷ. ಎರಡನೇದು, ನೀವೇನು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಅಧ್ಯಕ್ಷ ಆಗಿದ್ರು ಅಂತ ನೆಕ್ಸ್ಟ್ ಟೈಮ್ ನೀವು ಮಾಡ್ಬೇಕಂದ್ರೆ ಮಾಡಿ, ಸಂತೋಷ, ನಮ್ದೇನು ಅದರಲ್ಲಿ ಅಭ್ಯಂತರ ಏನಿಲ್ಲ. ಬಟ್ ಇದೆಲ್ಲ ಗೊಂದಲ ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ಅಧ್ಯಕ್ಷ ಯಾರು ಅಂತ ಬೇಕಾದ್ರೆ ಮುಂಚೆನೆ ನಿರ್ಧಾರ ಮಾಡ್ಬಿಟ್ಟು ಮಾಡಿ ಅಷ್ಟೇ.
ಶಿಷ್ಟಾಚಾರವನ್ನು ಖಂಡಿತವಾಗಿ ಪಾಲಿಸ್ತೇವೆ ಸರ್.
ನಮ್ಮ ಪ್ರೋಟೋಕಾಲ್ ಅಲ್ಲಿ ಪೂರ್ವಭಾವಿ ಸಭೆಗಳಿಗೆ ಯಾವ್ದು ಆತರ ಇಲ್ಲ.